ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ. ಇಂದು ಉತ್ತರ ಕನ್ನಡ ಜಿಲ್ಲೆ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ news 43 India ತಂಡ ಭೇಟಿ ಮಾಡಿದೆ. News 43 India ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣೆ ಯಾತ್ರಾ. ಈ ಲೋಕಸಭೆ ಚುನಾವಣೆ ಯಾತ್ರಾ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ 76ನೇ ವಿಧಾನಸಭಾ ಕ್ಷೇತ್ರದ ಹಳಿಯಾಳ ವಿಧಾನಸಭಾ ಕ್ಷೇತ್ರದಲ್ಲಿ news 43 India ತಂಡ ಭೇಟಿ ಮಾಡಿದೆ. ಹಳಿಯಾಳಿನ ಶಹರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶಂಕರ್ ಬೆಳಗಾಂಕರ್ ಸರ್ ಅವರು ಇಂದು ನಮ್ಮ news 43 ಇಂಡಿಯಾದ ಲೋಕಸಭೆ ಚುನಾವಣೆ ಯಾತ್ರಾ ಸಂದರ್ಭದಲ್ಲಿ ಭೇಟಿ ಮಾಡಿದ್ದಾರೆ. ವೀಕ್ಷಕರೇ, ಬನ್ನಿ, ಅವರೇ ನಮ್ಮ ಜೊತೆ ಶಂಕರ್ ಬೆಳಗಾಂಕರ್ ಸರ್ ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ದರ್ಶನಕ್ಕೆ ನೀವು ಅವಕಾಶ ಮಾಡಿಕೊಟ್ಟಕ್ಕೆ ಎರಡನೇ ಬಾರಿಗೆ ಕೂಡ ನಿಮಗೆ ಧನ್ಯವಾದಗಳು. ನಾನು ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ, ಲೋಕಸಭೆ ಚುನಾವಣೆ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಿಮ್ಮ ಸ್ವಲ್ಪ ರಾಜಕೀಯ ಜೀವನ ಬಗ್ಗೆ ನನಗೆ ತಿಳ್ಕೊಳ್ಳೋದು ಆಸಕ್ತಿ ಇದೆ. ಎಲ್ಲಿಂದ ರಾಜಕಾರಣ ಪ್ರಾರಂಭ ಮಾಡಿದ್ರಿ ಮತ್ತೆ ಶಹರ್ ಘಟಕದ ಅಧ್ಯಕ್ಷರು ಹೇಗಾದ್ರಿ?
ನಾನು 22 ವರ್ಷನಲ್ಲಿ 22, 20 ವರ್ಷ, 22, 23 ವರ್ಷದಲ್ಲಿ ನಾನು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದೆ. ನಾನು ಹಳಿಯಾಳ ಬ್ಲಾಕಿಂದ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆದ ನಂತರ 98ನಲ್ಲಿ ನಮ್ಮ ಸೀನಿಯರ್ ಕಮಿಟಿ ಸ್ವಲ್ಪ ಗದ್ದಲ ಇತ್ತು. ಅವಾಗೂ 98ನಲ್ಲಿ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡಿದ್ರು. ಆ ಟೈಮಿಗೆ ದೇಶಪಾಂಡೆ ಅವರು ಜನತಾದಳದಾಗಿದ್ದರು. ಆ ಟೈಮ್ ಕಾಂಗ್ರೆಸ್ ಒಳಗೆ ನಾವು ಅವರು ಮಾರ್ಗೆಟ್ ಆಳ್ವಾ ನಮ್ಮ ಸೆಂಟ್ರಲ್ ಮಿನಿಸ್ಟ್ರ್ ಇದ್ದರು ಅವರು, ಸ್ಪೋರ್ಟ್ಸ್ ಸಂಸದರು.
ಸಂಸದರು.
ಹಿಂದ್ಗಡೆ ಅವ್ರೇನಂದರು, ದೇಶಪಾಂಡೆ ಅವ್ರು ಬರತ್ತಾರ ಹೆಂಗೆ ಅಂದ್ರೆ ಈ ಕ್ಷೇತ್ರದವ್ರು ಅಲ್ಲ ಅವರು, ನಾವು ಈ ಕ್ಷೇತ್ರದವ್ರು, ತಗೋರಿ, ತಗೊಂಡ್ರೆ ಒಳ್ಳೆ ಆಗ್ತೈತಿ ಮತ್ತು ಸ್ವಲ್ಪ ಪಕ್ಷಕ್ಕೆ ಶಕ್ತಿ ಬರ್ತೈತೆ ಅಂತ ಹೇಳಿ ಎಲ್ಲ ತೊಗೊಂಡ್ವಿ ನಾವು. ಅವಾಗೆಲ್ಲ ಪೂರ್ತಿ ಕೆಲಸ ಮಾಡ್ಕೊತಿದ್ದೇವೆ ನಾವು. ನಾನು 3 ಬಾರಿ ಪಟ್ಟಣ ಪಂಚಾಯತಿಗೆ ನಿಂತು 3 ಬಾರಿ ಆರಿಸಿ ಬಂದೆ ನಾನು. ಕಾಂಗ್ರೆಸ್ ಈ ಸಾರಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಆಗ್ಯಾನ, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನು ಆಗ್ಯಾನ. ಅದರ ನಂತರ ಈಗ ನನಗೆ ಹಳಿಯಾಳ ಟೌನ್ ಅಧ್ಯಕ್ಷ, ಅದು MLA election ಒಳಗೆ ನನಗೆ ಅದು ದೇಶಪಾಂಡೆ ಸಾಹೇಬರ ಕೃಪೆಲಿಂದ ಅದು ನನಗೆ ಅಧ್ಯಕ್ಷರು ಮಾಡಿದರು. ಯಾಕಂದ್ರೆ ಅಧ್ಯಕ್ಷ ಯಾಕೆ ಮಾಡಿದಂದ್ರೆ ನಾವು ಸ್ವಲ್ಪ ಭಯಂಕರ ಆ್ಯಕ್ಟಿವ್ ಇದ್ದೇನೆ ಮತ್ತು ನಾನು ಸೀನಿಯರ್ ಮೋಸ್ಟ್ 64 ಏಜ್ ನಂದು. ಅವಾಗಿಂದ ನಾನು ಒಂದೇ ಪಕ್ಷ ಒಳಗಿದ್ದೇನೆ. 41, 42 ವರ್ಷದಿಂದ ಒಂದೇ ಪಕ್ಷ ಒಳಗೆ ಅದೇನೆ ನಾನು. ಅದು ಪಕ್ಷ ಚೇಂಜ್ ಮಾಡಿಲ್ಲ. ಮತ್ತು ಏನಂದ್ರೆ ಈ ಬಾರಿನೂ MLA election ಒಳಗೆ ಆರ್ ವಿ ದೇಶಪಾಂಡೆ ಸಾಹೇಬರ MLA election ಒಳಗೆ ಗ್ರಾಮೀಣ ಭಾಗ ಒಳಗೆ ಸ್ವಲ್ಪ ನಮಗೆ ಹೊಡೆತ ಕುಂತು. 3,000 BJPಯವರು ಲೀಡ್ ಆದ್ರು. 3,000 BJPಯವ್ರು ಲೀಡ್ ಆದ್ರೂ ನಾವು ಮತ್ತು ಆ ಗ್ರಾಮೀಣ ಭಾಗಕ್ಕೆ 3000 ಲೀಡ್ ಆತಂತ ಟೌನ್ ಒಳಗೆ ಹಳಿಯಾಳ ಟೌನ್ ಮತ್ತು ದಾಂಡೇಲಿ ಒಳಗೆ ಬಂದ ನಾವು 100% ವಿನ್ ಆಗ್ತೇವೆ ಅಂತ ನಮ್ಗೆ ಗ್ಯಾರಂಟಿ ಇತ್ತು. ಆ ಪ್ರಕಾರ ನಾನು ಪ್ರಚಾರ ಮಾಡಿದ್ನೆ. ಹಳಿಯಾಳ ಟೌನ್ ಅಧ್ಯಕ್ಷ ಅಂದ್ಕೊಳ್ಳಿ ಎಲ್ಲ 23 ಬೂತ್ದವರೆಲ್ಲ ಮುನ್ಸಿಪಾಲ್ಟಿ ಮೆಂಬರ್ಗಳು ತೊಗೊಂಡು ಎಲ್ಲರೂ ತೊಗೊಂಡು ನಾನು ಆ ರೀತಿ ಭಯಂಕರ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಒನ್ ಟೈಪ್ ಪ್ರಚಾರ ಅಂದ್ರೆ ಏನು ದೊಡ್ಡ ಶಕ್ತಿ ಎಲ್ಲರದು ಹತ್ತು ಅದಕ್ಕೆ ನಾವೆಲ್ಲರೂ ದೊಡ್ಡ ಪ್ರಚಾರ ಮಾಡಿ ದೇಶಪಾಂಡೆ ಸಾಹೇಬ್ರವರು ಗ್ರಾಮೀಣ ಭಾಗ 3000 ಸುನೀಲ್ ಹೆಗಡೆ ಅವ್ರು ಲೀಡ್ ಇದ್ರೆ ಹಳ್ಯಾಳಲ್ಲಿ ನಾನು 2700 ಲೀಡ್ ಕೊಟ್ಟನೆ. ಹಳಿಯಾಳ ಟೌನಲ್ಲಿ 2700. ಮತ್ತು ಹಳಿಯಾಳ ಟೌನಾಗ ಇದು ಬರ್ತೈತಿ, ಯಾವುದು ನಮ್ಮ ಅಂಬಿಕಾನಗರ ಕ್ಷೇತ್ರ, ಅಲ್ಲೇ 800 ಲೀಡ್ ಆಯ್ತು. ಅಲ್ಲೇ ಅಂಬಿಕಾನಗರ ಕ್ಷೇತ್ರ ಅಂದ್ರೆ 3,500 ಏನೋ ಲೀಡ್ ಆಯ್ತು. 3,500 ಲೀಡ್ ಅದು ಅಂದ್ರೆ ಗ್ರಾಮೀಣ ಭಾಗ ಸುನೀಲ್ ಹೆಗಡೆ ಏನು 3000 ಇದ್ದಲ್ಲ, ಆ ಜೀರೋ ಆದ ನಾವು 500 ಲೀಡ್ ಅದು. ಅದರ ನಂತರ ಗ್ರಾಮೀಣ ಎಲ್ಲ ಭಾಗ ಮುಗಿದ ನಂತರ ಹಳಿಯಾಳ ಟೌನ್ ಬಂದು, ಹಳಿಯಾಳ ಟೌನ್ ಆದ ನಂತರ ದಾಂಡೇಲಿಗೆ ಹೋದ್ವಿ ನಾವು. ದಾಂಡೇಲಿಯಲ್ಲಿನೂ ಒಂದು 5000 ಲೀಡ್ ಆತು ಸ್ಟಾರ್ಟಿಂಗ್. ಹಿಂದ್ಗಡೆ ಮತ್ತೆ ಸ್ವಲ್ಪ ಗೋಲ್ಡ್ ದಾಂಡೇಲಿ ಸ್ವಲ್ಪ ಹೊಡ್ತಾ ಕುಂತಿದ್ದಾಗ ಅಲ್ಲಿ ಒಂದು 3000, ಇಲ್ಲಿ ಒಂದು 500, ಅಂದರೆ ಇಲ್ಲಿ 300 ಅಲ್ಲಿ 300, ಈ ರೀತಿಯಾಗಿ 3,500 ಕೊಟ್ಲೆ ದೇಶಪಾಂಡೆ ಸಾಹೇಬ್ರ ಲೀಡ್ ಆದ್ರು. ಮತ್ತೊಂದು ಏನಂದ್ರೆ ದೇಶಪಾಂಡೆ ಸಾಹೇಬ್ರ ಹಗಲಿ ರಾತ್ರಿ ಕೆಲಸ ಮಾಡ್ತಾರೆ ದೇಶಪಾಂಡೆ ಸಾಹೇಬ್ರ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಮತ್ತು ಇಲ್ಲಿ ದೇಶಪಾಂಡೆ ಸಾಹೇಬ್ರು 9 ಬಾರಿ ಹರೀಶ್ ಬಂದಾರ. ಅದ್ರಲ್ಲಿ ಹಳಿಯಾಳ ಮತಕ್ಷೇತ್ರ 9 ಬಾರಿ ಹರೀಶ್ ಬಂದಾರ. 9 ಬಾರಿ ಹರೀಶ್ ಅಂದ್ರೆ 45 ವರ್ಷದಿಂದ ಸತತಾಗಿ ಅವರು MLA, KPCC ಸದಸ್ಯ, ಹಿಂದ್ಗಡೆ ಅಪೋಸಿಷನ್ ಲೀಡರ್, ಎಷ್ಟು ಮಿನಿಸ್ಟರ್ ಆದ್ರು ಅವರು, ಗೊತ್ತಲ್ಲ. ಹೀಗಾಗಿ ದೇಶಪಾಂಡೆ ಅವರು ಇಲ್ಲಿ ದೊಡ್ಡ ಶಕ್ತಿ ಇದೆ. ಅವ್ರ ಮುಂದೆ ಯಾವ ಅಪೋಸಿಷನ್ದವರು ನಿಂದರ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಈ ಬಾರಿ ಲೋಕಸಭಾ ಒಳಗೆ ಅಂಜಲಿ ನಿಂಬಾಳ್ಕರ್ ಅವ್ರಿಗೆ ಕೆನರಾ ಲೋಕಸಭಾಲಿಂದ ಟಿಕೆಟ್ ಕೊಟ್ಟ ನಂತರ ನಮ್ಮ ಎಲ್ಲ ಶಾಸಕರು ಭಯಂಕರ ಮಿನಿಸ್ಟರ್ ಆಗಲಿ, ಮಂಕಳ ವೈದ್ಯ ಭಟ್ಕ ಮಿನಿಸ್ಟರ್ ಆದ್ರೆ ದೇಶಪಾಂಡೆ ಇವರೆಲ್ಲರೂ ಕೂಡ ಭಯಂಕರ ಜೋರು ಶಕ್ತಿ ಹಚ್ಚಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಕಾರ್ಯಕರ್ತರು ಅದೇ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಲೀಡರ್ಗಳು ಅದೇ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಹಿಂಗಾಗಿ ಈ ಬಾರಿ ನಮಗೆ ಈ ಬಾರಿ ಹರೀಶ್ ಬಂದ್ರೆ ಅನಂತಕುಮಾರ್ ಹೆಗಡೆ BJP candidate ಅವರು BJP ಪಕ್ಷದಿಂದ 5 ಬಾರಿ ಹರೀಶ್ ಬಂದ್ರು ಕೆಲಸ ಎಲ್ಲ 0 0 0. 5 ಬಾರಿ ಅಂದ್ರೆ 25 ವರ್ಷದಿಂದ ಸತತ ಒಂದು MP ಆಗಿ ಸೆಂಟ್ರಲ್ ಮಿನಿಸ್ಟರ್ ಆಗಿ ಹಳಿಯಾಳ ಕ್ಷೇತ್ರದವರು ಅವ್ರಿಗೆ ಕೆಲವು ಮಂದಿ ಓಟ್ ಕೊಟ್ಟಾರ, ಕೊಟ್ಟಿಲ್ಲ ಅಂತಿಲ್ಲ. ಕರೆ ಓಟ್ ಕೊಟ್ಟಿದ್ದವ್ರದ್ದು ಏನು ಪರಿಸ್ಥಿತಿ ಏನಿಲ್ಲ, ನಾ ಏನು ಅಭಿವೃದ್ಧಿ ಮಾಡಬೇಕು ಹಳಿಯಾಳ ಕ್ಷೇತ್ರಗೆ ಅಂತ ಅವ್ರದ್ದು ಏನೂ ವಿಚಾರ ಇಲ್ಲ, ಏನೂ ಇಲ್ಲ. ಈ ಸೈಡ್ ಬಂದು ನೋಡಿಲ್ಲ ಸುದ ಅವರು. ಇಲೆಕ್ಷನ್ ಟು ಇಲೆಕ್ಷನ್ ಬರ್ತಿದ್ರ, ಮತ್ತು ಹರೀಶ್ ಹೋಗ್ತಿದ್ರು. ಆ ಸ್ವಲ್ಪ ಏನು BJP ಹವಾ ಇತ್ತು ಸ್ಟಾರ್ಟಿಂಗ್, ಏನೇನೋ ಆತು. ಈ ಬಾರಿ ಅವ್ರಿಗೂ ಟಿಕೆಟು ಸಿಕ್ಕಿಲ್ಲ, ಅಂಥ ಪರಿಸ್ಥಿತಿ ಬಂತು. ಯಾಕೆ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಇವ್ರು ಹಳಿಯಾಳ ಮತಕ್ಷೇತ್ರಗಳೇ ನೋಡೋಂಗಿಲ್ಲ, ಏನಿಲ್ಲ. ದಿಲ್ಲಿ ಲೆವೆಲ್ ಅಡ್ಡಾಡೋರು, ಬೆಂಗಳೂರು ಲೆವೆಲ್ ಅಡ್ಡಾಡೋರು, ಶಿರ್ಸಿಗೆ ಹೋಗಿ ಮನ್ಯಾಗ ಕುಂಡ್ರೋರು ಅವರು. ಹೀಗಾಗಿ ಅವರು ಮೋದಿ ಬಂದ್ರು ಲಾಸ್ಟ್ ಟೈಮಿಗೆ ಅಂಕೋಲನಲ್ಲಿ ಅವರು ಒಂದು ಪ್ರಧಾನಿ, ದೇಶದ ಪ್ರಧಾನಿ ಬಂದ್ರೂ ಅವರು ಹೋಗಿಲ್ಲ ಅವ್ರ ಕಾರ್ಯಕ್ರಮಕ್ಕೆ.
ಅಂಕೋಲದಲ್ಲಿ
ಈಗ ಮೊನ್ನೆನೂ ಶಿರ್ಸಿನಲ್ಲಿ ಆಯ್ತು, ಶಿರ್ಸಿನಲ್ಲಿನೂ ಹೋಗಿಲ್ಲ ಅವರು. ಅಂತ ಅವರು ಒಂದು ಟೈಪ್ ಅವರು MP. ಮತ್ತು ಇವರು ಏನದಾರಲ್ಲ ವಿಶ್ವೇಶ್ವರ ಕಾಗೇರಿ, ವಿಶ್ವೇಶ್ವರಯ್ಯ ಕಾಗೇರಿ ಏನದಲ್ಲ, ಇವರು ಆರು ಮರ್ತೆ ಬಂದ್ರ ಅಂಕೋಲಾ ಕ್ಷೇತ್ರದಲ್ಲಿ 3 ಸಲ 3 ಸಲ ಎಲ್ಲಿಂದು ಶಿರಸಿ ಯಲ್ಲಾಪುರ ಇದು ಅವಾಗ ಜಾಯಿಂಟ್ ಇತ್ತಲ್ಲ, 6 ಬಾರಿ 6 ಬಂದರು.
ಯಲ್ಲಾಪುರ. ಹ್ಮ್
ಇವರು ಎಜುಕೇಶನ್ ಮಿನಿಸ್ಟರ್ ಆದರು. ಎಜುಕೇಶನ್ ಮಿನಿಸ್ಟರ್ ಆದ್ರೂ ಹಳಿಯಾಳ ಕಡೆ ಅವ್ರು ಬಂದು ನೋಡಬೇಕಿತ್ತು, ಏನಪ್ಪ ಹಳಿಯಾಳ ಏನಂತ. ಅವ್ರ ಎಜುಕೇಶನ್ ಮಿನಿಸ್ಟರ್ ಒಂದು ಕೊಠಡಿ, ಒಂದು ಕೊಠಡಿಯಲ್ಲಿ ಕಟ್ಟಿಕೊಟ್ಟಿಲ್ಲ. ಮತ್ತು ಇವರು ಟೀಚರ್ಗಳು 1300 ಟೀಚರ್ಗಳು ಶಾರ್ಟೇಜ್ ಇದ್ರು. ಎಷ್ಟು ಬರೀ ಹಳಿಯಾಳನಲ್ಲಿ ನಮ್ಮಲ್ಲಿ ಟೀಚರ್ಗಳು ಇಲ್ಲ, ನೀವು ಹಾಕ್ಕೊಡ್ರಿ ಹಾಕ್ಕೊಡ್ರಿ ಅಂತ ನಾವು ವಿರೋಧ ಪಕ್ಷದವ್ರು ಅವ್ರು ಕೇಳಿದ್ರು ಹ್ಞೂ ಅನ್ನೋದು ಹೋಗೋದು ಒಂದು ಹಾಕಿಲ್ಲ ಯಾರು. ಅವ್ರ ಹಿಂದ್ಗಡೆ ದೇಶಪಾಂಡೆ ಅವರು ಅತಿಥಿ ಟೀಚರ್ ಅಂತ ಎಷ್ಟು ಸ್ಕೂಲ್ ಒಳಗೆ ಅತಿಥಿ ಟೀಚರ್ ಸ್ವತಃ ಅವರ ಪೇಮೆಂಟ್ ಮಾಡ್ಯಾರ ದೇಶಪಾಂಡೆ ಸರ್. ಮತ್ತು ಸ್ಕೂಲ್ ನಡ್ಸ್ಯಾವ ಅವಾಗ ನಾವೆಲ್ಲ. ಯಾಕಂದ್ರೆ ನಾನು ಅಲ್ಲಿ 3 ಬಾರಿ 4 ಬಾರಿ ಹರೀಶ್ ಬಂದ, ನಾನು ಅಲ್ಲಿ SDMC committee ಅಧ್ಯಕ್ಷ ಇದ್ನೆ. ಅವಾಗ ಭಯಂಕರ ತೊಂದರೆ ಆಗ್ತಿದ್ದು. ಹೆಡ್ ಮಾಸ್ಟರ್ ಅಂತಾರೆ ಟೀಚರ್ ಇಲ್ಲ ಸರ್, ಹೆಂಗೆ ಮಾಡೋಣ ಅಂತ BO ಹೇಳಿದ್ರು. ಅಲ್ಲಿ ಹೋದ್ರೂ ಇದಾಗ್ತಿದ್ದಿಲ್ಲ. ಮತ್ತು ದೇಶಪಾಂಡೆ ಹೇಳಿದ್ರು, ಏನಪ್ಪ ಈಗ ಏನಿಲ್ಲ ವಿಚಾರ ಮಾಡೋಂಗಿಲ್ಲ, ಯಾಕಂದ್ರೆ ಟೀಚರ್ಗಳು ಶಾರ್ಟೇಜ್ ಆದ್ರೆ ಮಿನಿಸ್ಟ್ರಿ ಕೆಲಸ ಮಾಡೋಂಗಿಲ್ಲ, ನೀವು ಅತಿಥಿ ಟೀಚರ್ ಹುಡಕ್ರಿ ಮತ್ತು ನಿಮ್ಮ ನಿಮ್ಮ ಸ್ಕೂಲ್ ಒಳಗೆ ಎಷ್ಟು ಕಡಿಮೆ ಅದಾವ ಎಲ್ಲ ಹಾಕೋರಿ ಅಂತ ಹೇಳಿದ್ರು. ಸ್ವತಃ ಆಗಿ ದೇಶಪಾಂಡೆ ಸಾಹೇಬ್ರನ್ನ ಪೇಮೆಂಟ್ ಮಾಡಿದ್ರು. ಆ ಟೈಮಿಗೆ ಕಾಗೇರಿಯವರು, ವಿಶ್ವೇಶ್ವರ ಕಾಗೇರಿಯವರು ಏನೂ ಕೆಲಸ ಮಾಡಿಲ್ಲ ಹಳಿಯಾಳ ಕ್ಷೇತ್ರನಲ್ಲಿ. ಹೀಗಾಗಿ ಏನಾಗೈತಿ, ಅನಂತಕುಮಾರ್ ಮತ್ತು ವಿಶ್ವೇಶ್ವರ ಕಾಗೇರಿ ಎರಡು ಇಬ್ರು ಒಂದ, ಅವು ಎರಡನೇ ಮಾತಿಲ್ಲ.
ಹ್ಮ್ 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 ಹೌದು.
ಯಾಕಂದ್ರೆ ಒಂದ ಪಾರ್ಟಿ ಅವ್ರು. ಅವರು ಇಷ್ಟು ಸಲ ಬಂದ್ರೂ ಒಂದು ಸಲ ಅವರು ಬರಾಕ ಟೈಮ್ ಸಿಕ್ಕಿಲ್ಲ ಇಲ್ಲ. ಯಾಕಂದ್ರೆ ಇಲ್ಲಿ ಈ ಕ್ಷೇತ್ರದಲ್ಲಿ, ಹಳಿಯಾಳ ಕ್ಷೇತ್ರದಲ್ಲಿ ಒಂದು ಪವರ್ಫುಲ್ ಒಂದು ಲೀಡರ್ ಅದಾರ R V Deshpande, MLA, ex minister. ಅಂತ ಅಲ್ಲೇ ಬಂದು ಅವ್ರ ಕಡೆ ಒಂದು ಯಾವ ಅಪೋಸಿಷನಲ್ಲಿ ಏನರ ಇರಲಿ, ಸ್ವಲ್ಪ ಏನಾರ ಮಾತುಕತೆ ಇರ್ತಾವ, ಏನೂ ಇರ್ತಾವ. ಈಗ ದೇಶಪಾಂಡೆ ಅವರು ಕಾಂಗ್ರೆಸ್ದಿಂದ ಹರೀಶ್ ಬಂದ್ರೆ ಮಿನಿಸ್ಟರ್ ಆದ್ರೆ ಎಷ್ಟು BJP ಆಗಲಿ JDSದವ್ರು MLA ಒಳಗಡೆ ಎಲ್ಲ ಮಾತುಕತೆ ಮಾಡಿ ಏನು ಬೇಕಪ್ಪ ಏನು ಪ್ರಾಬ್ಲಮ್ ಅಂತ ಕೇಳ್ತಾ ಇದ್ರು. ಇವ್ರು ಅಂಥದ್ದೇನು ಕೇಳಿಲ್ಲ, ಹಳಿಯಾಳ ಕ್ಷೇತ್ರಕ್ಕೆ ಏನೂ ಮಾಡಿಲ್ಲ. ಜನ ಈ ಅನಂತಕುಮಾರು ಬೇಡ ಮತ್ತು ವಿಶ್ವೇಶ್ವರ ಕಾಗೇರಿನೂ ಬೇಡ, ಇಬ್ಬರು ಅಣ್ಣ ತಮ್ಮ ಇದ್ದಂಗೆ ಅವರು. ಮತ್ತು ಇಲ್ಲಿ ತಗೊಂಡು ಬಂದ್ರೆ ಮತ್ತು 6 ವರ್ಷ ನಾವು ವನವಾಸ ತೆಗೆಯೋದು ಬೇಡ ಅಂತ ಜನ ಈ ಬಾರಿ ತೀರ್ಮಾನ ಮಾಡಿಬಿಟ್ಟಾರ. ಏನಂದ್ರೆ ಅಂಜಲಿ ತಾಯಿ ನಿಂಬಾಳ್ಕರ್ ಕೊಡೋನು. ಮತ್ತು ಅಂಜಲಿ ತಾಯಿ ನಿಂಬಾಳ್ಕರ್ ಅವ್ರು 5 ವರ್ಷ ಅವ್ರ MLAನೂ ಇದ್ರ, ಅವರೊಂದು ಡಾಕ್ಟರ್ ಅದಾರ, ಎಜುಕೇಟೆಡ್ ಅದಾರ, ಕೆಲಸ ಮಾಡ್ತಾರ. ಮತ್ತು ಲೇಡಿ ಮಾರ್ಕೆಟ್ ಅವಳ ನಂತರ ಲೇಡಿ ಮತ್ತು ಸೆಕೆಂಡ್ ಸಿಕ್ಕಿತಂದ್ರೆ ಅಂಜಲಿ ನಿಂಬಾಳ್ಕರ್ ಅವ್ರಿಗೆ. ಮತ್ತು ನಾವು ಎಲ್ಲರೂ ಈ ಟೈಮಿಗೆ ನಮ್ಮ ಜಿಲ್ಲೆ ಒಳಗೆ ಎಲ್ಲ ಎಲ್ಲ ಮೂಲಿ ಮೂಲಿ ಒಳಗಿಂದ ಕೇಳ್ತಾ ಇದ್ದೇವೆ ನಾವು. ಎಲ್ಲ ಎಷ್ಟು ಶಾಸಕರದಾರ ಎಲ್ಲ ಕಡೆಯಿಂದ ಕೇಳ್ತಾ ಇದ್ದೇವೆ. ಈ ಬಾರಿ ನಾವು BJPಗೆ ಮತ ಹಾಕೋಂಗೆ ಇಲ್ಲ, ಈ ಬಾರಿ ನಾವು ಕಾಂಗ್ರೆಸ್ಗೆ ಮತ ಹಾಕೋದು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅಂಜಲಿ ತಾಯಿ ನಿಂಬಾಳ್ಕರ್ ಅವ್ರಿಗೆ ಬಹುಸಂಖ್ಯಾ ಮತದಿಂದ ಅವ್ರಿಗೆ ಆರಿಸಿ ತಗೊಂಡ್ ಬರ್ಬೇಕಂತ ಒಂದು ಈಗಾಗಲೇ ಡಿಸೈಡ್ ಮಾಡಿಬಿಟ್ರು ವೋಟರ್ಸ್, ಎರಡನೇ ಮಾತಿಲ್ಲ. ಮೊನ್ನೆ BJP ಅಂದ್ರೆ ಏ ಮೋದಿ ಬರ್ತಾರೆ ಶಿಶಿ, ಮೋದಿ ಬಂದ ಕೂಡಲೇ ಮುಗೀತು, ಮೋದಿ ಮೋದಿ ಬರೀ ಹೆಸರ ಮ್ಯಾಗ ನಮ್ಮ ಕ್ಯಾಂಡಿಡೇಟ್ ಬರ್ತದೆ, ವಿಶ್ವೇಶ್ವರಕ್ಕೆ ಆಗಿರೋದು ಹೆಸರು ಹೇಳ್ಬೇಕಂತ ಏನಿಲ್ಲ. ಮೋದಿ ऊपर देखो, ऊपर देखो, ऊपर उधर देखे लगे इधर आदमी गिर पड़ेगा नीचे, ऐसा परिस्थिति है मालूम है। और ग्यारंटी के बारे में हमारे ಈಗ ನಮ್ಮ ಕರ್ನಾಟಕದಲ್ಲಿ 5 ಗ್ಯಾರಂಟಿ ಕೊಟ್ಟೆವು, ಈಗಾಗಲೇ ಎಲ್ಲ ಕಡೆ ಸ್ಟಾರ್ಟ್ ಅದಾವ. ಅದ್ರ ಬಗ್ಗೆ ಎರಡನೇ ಮಾತಲ್ಲ. ಪ್ರತಿ ಮನೆಗೆ ಒಂದು 2000 ರೂಪಾಯಿ, ಕರೆಂಟ್ 200 ಯೂನಿಟ್ ಫ್ರೀ, ಬಸ್ ಇದಕ್ಕೆ ಫ್ರೀ.
ಯೂನಿಟ್ ಉಚಿತ.
ಹಿಂದ್ಗಡೆ ಯಾರು ಇಂಜಿನಿಯರಿಂಗ್ ಬಿ ಮಾಡಿದಾಗ 3000 ರೂಪಾಯಿ, ಡಿಪ್ಲೊಮಾ ಮಾಡಿದ್ರೆ 1500. ಇನ್ನೂ ಮಟ್ಟ ನಮ್ದೇನು ಗ್ಯಾರಂಟಿ ಇದೆ ಅಲ್ಲ ಸ್ಟಾರ್ಟ್ ಅದಾವ. ಮತ್ತು ಜನರಿಗೆ ಅನುಕೂಲ ಆಗೈತಿ, ಎಲ್ಲ ಲೇಡೀಸ್ಗೆ ಭಾಳ ಅನುಕೂಲ ಆಗೈತಿ. ಅವರು ಬಸ್ ಫ್ರೀ ಅಂದ ಕೂಡಲೇ ಬಡ್ರ ಮಂದಿ ಯಾವುದೋ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಆಗ್ತಿದ್ದಿಲ್ಲ, ದುಡ್ಡು ಬಿಡ್ಡು ಸಮಸ್ಯೆ ಆಗ್ತಿದ್ದು. ಈ ನಾವು ಗ್ಯಾರಂಟಿ ಒಳಗೆ ಇದು ಮಾಡೇವಲ್ಲ ಬಸ್ ಫ್ರೀ, ಭಾಳಷ್ಟು ಜನ ಮನೆ ಒಳಗೆ ಉಳಿಯವಲ್ರಿ ಲೇಡೀಸ್. ಎಲ್ಲ ದೇವರು ದೇವಸ್ಥಾನ ಇವು ಆ ಪ್ರತಿ ಒಂದು ಊರಿಗೆ ಹೋಗಿ ಎಲ್ಲ ಊರು ನೋಡತ್ತಾರ, ದೊಡ್ಡ ದೊಡ್ಡ ಎಲ್ಲರೂ ಯಾವಾಗೂ ನೋಡ್ತಿದ್ದಿಲ್ಲ. ಇಂಥ ಎಲ್ಲ ನಾವು ಕೊಟ್ಟೇವ. ಮತ್ತು ಕರ್ನಾಟಕದಲ್ಲಿನೂ ಒಳ್ಳೆ ಸರ್ಕಾರ ನಡೆದೈತಿ. ಈ ಬಾರಿ ಅವ್ರ ಸರ್ಕಾರ ಇರೋ ಟೈಮಿಗೆ, BJP ಸರ್ಕಾರ ಇರೋ ಟೈಮಿಗೆ 135 ಸೀಟ್ ಬಂದು ನಮ್ಮ ಒಳ್ಳೆ ಒಳ್ಳೆ ಮಿನಿಸ್ಟರ್ ಬಿದ್ದು ಬಿದ್ದು ಹೋದ್ರು ಎಲ್ಲರೂ. ಯಾಕಂದ್ರೆ ಅವ್ರಿಗೂ ಎಲ್ಲ 60% ಅಲ್ಲಿ ಕರ್ನಾಟಕನಲ್ಲಿ ಹಾವಳಿ ಇತ್ತು, ಎಲ್ಲ ಕಮಿಷನ್ ಮ್ಯಾಗ ಸರ್ಕಾರ ನಡ್ತಾ ಇದ್ದು. ಅದೆಲ್ಲರೂ ಜನರ ಎಲ್ಲ ಏನಾತಂದ್ರೆ ಈ ಸರ್ಕಾರ ಇಂಥ ಸರ್ಕಾರ ನಾವು ನೋಡಿಲ್ಲ, ಈ ಸರ್ಕಾರಗೆ ಸರಿಯಾಗಿ ಪಾಠ ಕಲ್ಸೋಂದು ಲಾಸ್ಟ್ ಟೈಮಿಗೆ ಕಾಂಗ್ರೆಸ್ ಸರ್ಕಾರ ಆದೇಶ ತಗೊಂಡ್ ಬಂದ್ರ. ಮತ್ತು
ಸರಿ, ಕಾಂಗ್ರೆಸ್ ಪಕ್ಷದ ಆಯ್ಕೆ ಆಯಿತು ಅಂತ ಹೇಳ್ತಾ ಇದ್ದೀವಿ. ಈ ಕಾಂಗ್ರೆಸ್ಸಿನ 5 ಗ್ಯಾರಂಟಿ ಮತ್ತು ಮೋದಿಯ ಗ್ಯಾರಂಟಿ ಇಂದ ಎಷ್ಟು ಪ್ಲಸ್ ಆಗುತ್ತೆ ನಿಮಗೆ?
ಹೌದು, ಹಾಂ ಹ್ಞೂ ಹಾಂ
ನಿಮ್ಮ ಗ್ಯಾರಂಟಿಯಿಂದ, ಮೋದಿ ಗ್ಯಾರಂಟಿಯಿಂದ ನಿಮ್ಗೆ ಎಷ್ಟು ಮೈನಸ್ ಆಗುತ್ತೆ?
ಹ್ಞೂ ಯಾಕಂದ್ರೆ ಈಗ ಮೋದಿ ಗ್ಯಾರಂಟಿ ಬಗ್ಗೆ ಯಾರೂ ವಿಶ್ವಾಸ ಇಟ್ಟಿಲ್ಲ. ಯಾಕಂದ್ರೆ ಮೋದಿ ಗ್ಯಾರಂಟಿ ಬಗ್ಗೆ ವಿಶ್ವಾಸ ಯಾಕೆ ಇಟ್ಟಿಲ್ಲ ಅಂದ್ರೆ ಎಷ್ಟು ಯುವಕರ ಲಕ್ಷಗಟ್ಟಲೆ ಯುವಕರಿಗೆ ನಾನು ನೌಕರಿ ಕೊಡ್ತೇನೆ, ಇದು ಕೊಡ್ತೇನೆ, ಕೆಲವು ಅಕೌಂಟ್ ಒಳಗೆ ನಾನು ದುಡ್ಡು ಹಾಕ್ತೇನೆ 15-15 ಲಕ್ಷ, ಮತ್ತು ಇದು ಬ್ಲ್ಯಾಕ್ ಮನಿ ಏನು ಹೊರಗಡೆ ಅದಲ್ಲ ಎಲ್ಲ ನಾನು ವಾಪಸ್ ತಗೊಂಡು ಬರ್ತೇನೆ, ಮತ್ತು ಎಲ್ಲ ಅದು ಎಲ್ಲ ಬಡ್ರಿಗೆ ಹಂಚ್ತೇನೆ. ಅದು ಆ ಬಡ್ರು ಜನದು ಬ್ಲ್ಯಾಕ್ ಮನಿ ಹೊರಗಡೆ ದೇಶದಲ್ಲಿ ಇಟ್ಟಾರ, ನಾನು ಇಲ್ಲಿ ತಂದು ನಿಮಗೆಲ್ಲ ಕೊಡ್ತೇನೆ ಅಂತ ಎಲ್ಲ ಸುಳ್ಳು ಹೇಳ್ಕೊಂತ ಹೋದವರು, ಯಾವುದು ಖರೆ ಮಾತಾಡಿಲ್ಲ. ನಮ್ಮಲ್ಲಿ ಏನಾಗಿದೆ ಗ್ಯಾರಂಟಿ ಕಾರ್ಡ್ ಒಳಗೆ ಅಂದ್ರೆ, ನಾವು ಇಲೆಕ್ಷನ್ ಬಿಫೋರ್ ಅಂತ ಮುಂಚೆಯಾಗಿ ನಾವು ಹೇಳಿದ್ದು, ನಮ್ಮ ಸರ್ಕಾರ ಕರ್ನಾಟಕದಲ್ಲಿ ಬಂದ್ರೆ 5 ಗ್ಯಾರಂಟಿ ಕೊಡ್ತೇವೆ ಅಂತ ಹೇಳಿದ್ವಿ ನಾವು. ಆ ಪ್ರಕಾರ ನಮ್ಮ ಸರ್ಕಾರ ಬಂತು, ಕರ್ನಾಟಕ ಒಳಗೆ ಕಾಂಗ್ರೆಸ್ ಪಕ್ಷದ ಅಧಿಕಾರ ಬಂತು ಅಂದ ಕೂಡಲೇ 5 ಗ್ಯಾರಂಟಿ ಕೊಟ್ಟಿದ್ದ ಬಗ್ಗೆ ಸ್ಟಾರ್ಟ್ ಆಗಿಬಿಟ್ಟಾವು. ಯಾವೂ ಇಲ್ಲ ಅಂತಿಲ್ಲ. ಯಾವ್ದ್ರೆ ಯಾರಿಗೂ ಒಂದು ಹಳಿಯಾಳ ತಾಲೂಕಿನಲ್ಲಿ ಎಲ್ಲರೂ ಒಂದು ಇಷ್ಟು ದೊಡ್ಡ ತಾಲೂಕು ಒಳಗೆ ಒಂದು 4, 5, 10 ಮಂದಿದು ಏನಾರು ಆಗಿಲ್ಲಾದ್ರು ಅಲ್ಲಿ ನಮ್ಮೊಬ್ಬ ಗ್ಯಾರಂಟಿ ಇದ್ರ ಬಗ್ಗೆ ಅಧ್ಯಕ್ಷ ನಾನು ನೇಮಿಸೇವು. ಆ ಹೋಗಿ ಅಲ್ಲಿ ವಿಸಿಟ್ ಕೊಡ್ತಾನೆ, ಅವ್ರಿಗೆ ಏನು ಪ್ರಾಬ್ಲಮ್ ಏನು ಆಗೈತಿ ಎಲ್ಲ ಹೋಗಿ ಈ ಮಾಹಿತಿ ತೊಗೊಂಡು ಬಂದು ದೇಶಪಾಂಡೆ ಸಾಹೇಬ್ರಿಗೆ ಹೇಳಿ ಆಫೀಸ್ ಕೊಟ್ಟು ಅದು ಮತ್ತೆ ಸ್ಟಾರ್ಟ್ ಮಾಡಿಬಿಟ್ಟೆವು ನಾವು. ಅದರಲ್ಲಿ ನಮ್ಮ ಜನ ಭಾಳ ಮಂದಿ ವಿಶ್ವಾಸ ಇಟ್ಟಾರ. ಮತ್ತು ಇದರ ಬಗ್ಗೆ ಏನು ನಿಮ್ಮ ರೈಸ್ ಬಗ್ಗೆನು 5 ಕಿಲೋ ಏನು ಅನ್ನಭಾಗ್ಯ BJP ಸರ್ಕಾರ ಇರೋರು ಬಂದ್ ಮಾಡಿದಾರೆ, ನಾವು ಚಾಲೂ ಮಾಡಿದ್ವು.
ಅನ್ನಭಾಗ್ಯ.
ಮತ್ತು 5 KG ಕೊಡೋದು, ಅದಕ್ಕೆ ನಾವು ದುಡ್ಡು ಹಾಕ್ತಾ ಇದ್ದೆವು. ಈಗ ಜನರಿಗೆ ಒಂದು ಈ ಬಾರಿ ಕರ್ನಾಟಕನಲ್ಲಿ, ದೇಶದಲ್ಲಿನ ನಾ ಕರ್ನಾಟಕನಲ್ಲಿ ಏನು ಹೇಳೋದಂದ್ರೆ, ಈ ಬಾರಿ ಯಾವುದೋ ಪರಿಸ್ಥಿತಿನಲ್ಲಿ ನಾವು BJPಗೆ ಮರ್ತ ಕಾಂಗ್ರೆಸ್ಗೆ 100% ತೊಗೊಂಡು ಬರೋನು, ಮುಂದೆ ಮತ್ತೆ ನಮ್ದು ಒಳ್ಳೆ ಆಗ್ತೈತೆ ಅಂತ ಜನರದು ಒಂದು ತೀರ್ಮಾನ ಮಾಡಿಬಿಟ್ಟಾರ. ಯಾಕಂದ್ರೆ ನಮ್ಮ ಕಡೆ ಅದು ಕೆಲವು ಪಕ್ಷದವರು ಅಧಿಕಾರ ಬಂದ್ರು ನಾವು ಗ್ಯಾರಂಟಿ ಕೊಡ್ತೇವೆ, ಎಲ್ಲ ಇದು ಕೊಡ್ತೇವೆ ಅಂತ ಹೇಳಿದ್ರೆ ಕೆಲವು ಮಂದಿ ಕೊಡಂಗಿಲ್ಲ. ಈಗಾಗಲೇ ಎಷ್ಟು ಸರ್ಕಾರ ನಡೆಸ್ಲಿಕ್ಕೆ ತ್ರಾಸಾದ್ರೂ ಜನರು ಗ್ಯಾರಂಟಿ ಕೊಟ್ಟಿದ್ದು ಯಾವುದು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ, ಕೊಡ್ತಾ ಇದ್ದೇವೆ ನಾವು ಖೈಮ.
ಸರಿ ಸರ್, ತಾವು ಕೊಡ್ತಾ ಇದ್ರಿ ಅಂತ ಹೇಳ್ತಾ ಇದ್ರಿ. ಈ ಕಾಂಗ್ರೆಸ್ಸಿನ ಕೇಂದ್ರ ಅಂದ್ರೆ ಇಂಡಿಯಾ ಅಲೈನ್ಸ್ನ 5 ಗ್ಯಾರಂಟಿ ಏನೋ 1 ಲಕ್ಷ ರೂಪಾಯಿ ರೈತರ ಸಾಲ ಮನ್ನಾ ಮತ್ತು ಅಲ್ಲಿಂದ 30 ಲಕ್ಷ ಸರ್ಕಾರಿ ಹುದ್ದೆ, ಅಲ್ಲಿಂದ ಪಾಲುದಾರಿಕೆಯ ನ್ಯಾಯ ಮತ್ತು ಶ್ರಮಿಕ ನ್ಯಾಯ ಅಂತ ಹೇಳಿ ತಾವು ಕೊಡ್ತಾ ಇದ್ರಿ.
ಹೌದು ಸರ್.
ಇದರಿಂದ ಜನರಿಗೆ ಏನು ಅನುಕೂಲ ಆಗುತ್ತೆ?
ಜನರಿಗೆ ಏನು ಅನುಕೂಲ ಆಗ್ತದೆ ಅಂದ್ರೆ, ಈಗ 1 ಲಕ್ಷ ಲೇಡೀಸ್ಗೆ ಹಾಕ್ಬಿಡ್ತೇವೆ ನಾವು. ಯಾವಾಗ ಕೆಲವು ಮಂದಿ ಬಡವ ಲೇಡೀಸು 1 ಲಕ್ಷ ರೂಪಾಯಿ ಅಂತ ನೋಡಲ್ಲ, ವರ್ಷಕ್ಕೆ 1 ಲಕ್ಷ ರೂಪಾಯಿ ಹಾಕ್ಬಿಟ್ಟ ಅಂದ ಕೂಡಲೇ ಅವ್ರದ್ದು ಒಂದು ಬಡವ ಇದ್ದವ್ರದ್ದು ಇಂಥ ಅಂತ ಮನೆಗಳು ಆಶ್ರಯ ಮನೆ ಕೇಳಿದ್ರೆ ಬೇಗ ಸಿಗಂಗಿಲ್ಲ ಸರ್. ಅವ್ರು ಆಸ್ತಿ ಇದ್ರೆ ಅದ್ರಾಗ 1 ಲಕ್ಷ ರೂಪಾಯಿ ಒಳಗೆ ತನ್ನ ಕಡೆ ಸ್ವಲ್ಪ ರೊಕ್ಕ ಇದ್ರೆ ನೋಡುವ ಒಂದು ಮನಿನೂ ಕಟ್ಟಬೋದು, ಒಳ್ಳೆ ಸಂಸಾರ ನಡೆಸ್ಬೋದು. ಯಾಕಂದ್ರೆ ನಾವೀಗ ಎಲ್ಲ ಶ್ರೀಮಂತರು RCC building ಒಳಗೆ ಇರ್ತೇವೆ ನಾವು, ಬಡ್ರು ಪಾಪ ಒಂದು ಗುಡ್ಸಲ್ದಾಗ ಇರ್ತಾರೆ ಅವ್ರು. ನಾವು ಯಾವಾಗ ಮನೆ ಕಟ್ಟಬೇಕು ಆ ವಿಚಾರನಲ್ಲಿ ಇರ್ತಾರೆ. ಹಿಂಗಾಗಿ ನಾವು ಆಶ್ರಯ ಮನಿನೂ, ಈಗ ನಮ್ಮ ಮುನ್ಸಿಪಾಲ್ಟಿ ಮೆಂಬರ್ ಆಶ್ರಯ ಮನಿನೂ 1,000 ಬಂದ್ರೆ 5,000 ಅರ್ಜಿ ಇರ್ತಾವೆ, ಯಾರು ಕೊಡ್ಬೇಕು ಅದರಲ್ಲಿ ಸ್ಕ್ರೂಟ್ನಿ ಮಾಡಿ ಎಕ್ದಮ್ ಬಡು ಇದ್ದವ್ರಿಗೆ category wise SC, ST, ಲಿಂಗಾಯತ್ ಸಮಾಜ, ಮರಾಠ ಸಮಾಜ, ಹಿಂಗೆ ಕ್ಯಾಟಗಿರಿ ಮಾಡಿ ಎಲ್ಲರಿಗೆ ಹಂಚ್ತೇವೆ ನಾವು. ಆದ್ರೂ 5,000 ಅಪ್ಲಿಕೇಶನ್ ಬಂದ್ರೆ 1,000 ಕೊಟ್ಟರೆ ಮತ್ತು 4,000 ಉಳಿದು ಬಿಡ್ತಾರೆ. ಅವಾಗ ಆ ಜನ ಆಸೆ ಪಡ್ತಾರೆ, ಇದು ಸರ್ಕಾರ ಬಂದ್ರೆ ಒಳ್ಳೆ ಆಗ್ತೈತಿ, ನಮ್ಗೆ 1 ಲಕ್ಷ ರೂಪಾಯಿ ಸಿಗ್ತೈತಿ. ಮತ್ತು ಯಾಕಂದ್ರೆ ಈ ಕರ್ನಾಟಕ ಇದು ಮೋಸಗಾರ ಸರ್ಕಾರ ಅಲ್ಲ, 100% ಕಾಂಗ್ರೆಸ್ದವ್ರು ಕೊಟ್ಟ ಕೊಡ್ತಾರ, ಅದರ ಬಗ್ಗೆ ಎರಡನೇ ಮಾತಿಲ್ಲ ಅಂತ ಒಂದು ವಿಶ್ವಾಸ ಇಟ್ಟರು ದೇಶದ ಜನ ಎಲ್ಲರೂ ವಿಶ್ವಾಸ ಇಟ್ಟರು ಭಾರತ ದೇಶದ ಕಾಂಗ್ರೆಸ್ ಬಗ್ಗೆ. ಈಗ ಸಾಕಾಗೈತೆ ಅಂತಾರ ಅವ್ರು, ಮೋದಿ ಅಂದ ಕೂಡಲೇ ಸಾಕು. ರಾಮ ಮಂದಿರ್, ರಾಮ ಮಂದಿರ್ ಮೋದಿ ಅಷ್ಟ ಅಲ್ಲ, ಅದು ರಾಮ ಮಂದಿರ್ ನಮ್ದು ನಿಮ್ದು ಎಲ್ಲಾರ್ದು ರಾಮ ಮಂದಿರ್.
ಹೌದು.
ಈ ರಾಮ ಮಂದಿರ ಆಗೋಕ್ಕಿಂತ ಮುಂಚೆ, ಕಟ್ಟೋಕ್ಕಿಂತ ಮುಂಚೆ ಮೋದಿಯವರು ಅವ್ರ ಚೀಫ್ ಮಿನಿಸ್ಟರ್ ಇದ್ರು ಗುಜರಾತ್. ಅದಕ್ಕಿಂತ ಮುಂಚೆ ಅಡ್ವಾಣಿ ಅವರು ದೇಶನಲ್ಲಿ ಎಲ್ಲಾ ಕಡೆ ಬಂದ ರಥ ಉತ್ಸವ ಮಾಡಿ ಇಟಂಗಿ ಬಿಟಂಗಿ ತಗೊಂಡು ಹೋಗಿ ರಾಮ ಮಂದಿರ್ ಬಗ್ಗೆ ಫಸ್ಟ್ ಅವ್ರು ಮತ್ತು ವಾಜಪೇಯಿ ಅವರ ಫೌಂಡೇಶನ್ ಎಲ್ಲ ಅಂದ್ರೆ ಮಾಡಬೇಕು ಅಂತ ಎಲ್ಲ ಮಾಡಿದ ಪ್ಲ್ಯಾನ್ ಅವ್ರದ. ಮೋದಿ ಅವ್ರು ಯಾವಾಗ ಪ್ರಧಾನಿ ಹಾಕಿದ್ರೆ ಅಡ್ವಾಣಿ ಹೊರ ಹಾಕಿದ್ರೆ ಪಾಪ ವಾಜಪೇಯಿ ಅವರು ತಿರ್ಕೊಂಡ್ ಬಿಟ್ರೆ ಅಡ್ವಾಣಿ ಅವ್ರು ನೋಡಾಕ ಹೋಗಿಲ್ಲ ಅವ್ರು. ಅಂತ ಮೋದಿ ಅಂದ್ರೆ ಒಂದು ಸ್ವಾರ್ಥಿ ಪ್ರಧಾನಿ ಅವರು. ಯಾಕಂದ್ರೆ ಅವ್ರ ಪಾರ್ಟಿ ಅವರು ಕೆಲವು ಮಂದಿ ಮೋದಿ ಅಂದ್ಕೂಡಲೇ ಏನು ಮೋದಿ ಅಂತ ಈ ಕರ್ನಾಟಕ ಎಲ್ಲ ಮಿನಿಸ್ಟರ್ಗಳು ನೋಡ್ರಿ, ಎಲ್ಲಾರು ಅವ್ರ ವಿರುದ್ಧ ಅದಾರ ಭಾಳಷ್ಟು ಮಂದಿ. ಈಗ ನಮ್ಮ MP ನ ಅನಂತ್ ಕುಮಾರ್ ಯಾವ ಮೋದಿ ಏನು ಮೋದಿ ಮೋದಿ ಅಂತಾರ, ನಾ ಮೋದಿಲಿಂದ ಬಂದಿಲ್ಲ, ನನ್ನ ಶಕ್ತಿಯಲ್ಲಿ ಬಂದಂತ ಓಪನ್ ಹೇಳ್ತಾನ ಅನಂತ್ ಕುಮಾರ್ ಹೆಗಡೆ.
ಹ್ಮ್ ಹ್ಮ್ ಹ್ಮ್
ಉಪ್ಪರ್ ದೇಖೋ, ಉಪ್ಪರ್ ಏನ್ ನೋಡೋರು ಅಂತಾರ ಅವ್ರು. ಮೋದಿ ಉಪ್ಪರ್ ಇರ್ಬೋದ, ಇಲ್ಲೇ ಮೋದಿ ನಿಂತಾನೇನ ಇಲ್ಲ, ಉಪ್ಪರ್ ತಗೊಂಡೇನ್ ಮಾಡೋದು, ನಮ್ದು ವೋಟಿಂಗ್ ಇಲ್ಲ ಏನಿಲ್ಲ, ಇಲ್ಲಿಂದ ನಮ್ದು ವೋಟಿಂಗ್, ಅಮಾರ ವೋಟಿಂಗ್ ನೀಚೆ.
<laughs> ಎಸ್ ಎಸ್ ಸರಿ, ಅಂಜಲಿ ಲಿಂಬಾಳ್ಕರ್ ಅವರು ಒಂದು ಮಾರ್ಗ್ರೆಟ್ ಆಳ್ವಾರ್ ಸ್ಟೈಲಿನಲ್ಲಿ ಒಂದು ಅಂಜಲಿ ಲಿಂಬಾಳ್ಕರ್ ಅವರು ಈ ಕ್ಷೇತ್ರಕ್ಕೆ ಬಂದಿದ್ದಾರೆ.
ಹಾ ಹೌದು.
ಎಷ್ಟು ಅಂತರದಿಂದ ಗೆಲ್ಲಬಹುದು ಅಂಜಲಿ ತಾಯಿ ಲಿಂಬಾಳ್ಕರ್ ಅನ್ನುವಂತ ಈ ತಾಯಿ ಅನ್ನುವಂತ ಏನು ಪಟ್ಟ ಕಟ್ಟಿದಾರಲ್ಲ, ಎಷ್ಟು ಯಶಸ್ವಿ ಆಗಬಹುದು?
ಅಂಜಲಿ ತಾಯಿ ನಿಂಬಾಳ್ಕರ್ ಅಂದ್ರ ಅವ್ರೊಂದು ಡಿಗ್ರಿಗೆ ನೋಡಿ ಎಲ್ಲರೂ ತಾಯಿ ತಾಯಿ ಅಂತಾರ. ಒಂದು ಡಾಕ್ಟರ್, ಬಹಳಷ್ಟು ಬಡ್ರ ಬಗ್ಗೆ ಕೆಲಸ ಮಾಡ್ಯಾಳ ಖಾನಾಪುರ ಕ್ಷೇತ್ರದಲ್ಲಿ 5 ವರ್ಷ. ಹಿಂಗಾಗಿ ಸ್ಟಾರ್ಟಿಂಗ್ಲಿಂದ ಆ ಕ್ಷೇತ್ರದವ್ರು ತಾಯಿ ತಾಯಿ ಏನು ಸ್ಟಾರ್ಟ್ ಮಾಡಿದಲ್ಲ, ಈ ಉತ್ತರ ಕನ್ನಡ ಡಿಸ್ಟ್ರಿಕ್ಟ್ ಒಳಗೆ ಎಲ್ಲರೂ ತಾಯಿನ ಅಂಜಲಿ ತಾಯಿ ಅಂಜಲಿ ತಾಯಿ ಅಂದ್ರೆ ಒಳ್ಳೆ ಕೆಲಸ ಮಾಡ್ಯಾರ ಅವ್ರು.
ಹ್ಮ್ ಹ್ಮ್
ಏನು ಬ್ಯಾಡ್ಲಾಕ್ ಆಗಿ ಈ ಟೈಮಿಗೆ ಏನು ಬಿದ್ರವರು, ಮತ್ತು ಅವ್ರು ಬಿದ್ರು ಆ ಸೋಲ ಏನೈತಲ್ಲ, ಇಲ್ಲಿ ನಾವು 100% ಇಲ್ಲಿ ಗೆಲುವು ಮಾಡ್ತೇವೆ ಉತ್ತರ ಕನ್ನಡ ಡಿಸ್ಟ್ರಿಕ್ಟ್, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅವ್ರ ನಶೀಬ್ ಒಳಗೆ ಏನೋ ಅದು MLA candidate ನಿಂತ ನಂತರ ನಾವು ಸೋತೆ, ನಾವು ಯಾಕೆ ಆರಿಸಬಾರ್ದು MP ಅಂತ ಅವ್ರ ನಶೀಬ್ ಹೋಗಿದ್ರೆ ಇಲ್ಲಿ ಉತ್ತರ ಕನ್ನಡ ಡಿಸ್ಟ್ರಿಕ್ಟ್ ಬಂದಿರ್ಬೋದು ಅವರು MP ಎಲೆಕ್ಷನಾಗ 100% ಅವ್ರು ಹರೀಶ್ ಬಂದ ಬರ್ತಾರೆ. ಮತ್ತು ಮಾರ್ಕೆಟ್ ಅವ್ರದ್ದು ಈ ಕಾಂಗ್ರೆಸ್ದ ಒಂದು ಇದಿದೆ, ನೇಚರ್ ಇದೆ. ಯಾವ MP ಇರಲಿ, ಏನೂ ಇರಲಿ, ಹೈಕಮಾಂಡ್ ರಾಹುಲ್ ಗಾಂಧಿ, ಹಿಂದ್ಗಡೆ ನಮ್ಮ ಖರ್ಗೆ ಸಾಹೇಬರ, ಇವರೆಲ್ಲರೂ ಒಂದು ಸಿಸ್ಟಮ್ ಇದೆ ಕಾಂಗ್ರೆಸ್ನಲ್ಲಿ. ಯಾವ MP ಬರಲಿ, ಏನೂ ಬರಲಿ, ಆ ಕ್ಷೇತ್ರದ ಕೆಲಸ ಮಾಡ್ಬೇಕು. ಅವ್ರಿಗೆ ಒಂದೇ ಲೆವೆಲ್ ನೋಡ್ಬೇಕು ನಾವು. ಮಾರ್ಗೆಟ್ ಒಳಗೆ ದೊಡ್ಡವರು, ಅಂಜಲಿ ತಾಯಿ ತಳಗಿನವರು ಹಂಗೆ ನೋಡೋಂಗಿಲ್ಲ. ಪ್ರತಿ ಒಂದು ದೇಶದ ಎಷ್ಟು MP ಆರಿಸಿ ಬರ್ತಾರಲ್ಲ, ನಮ್ಮ ಸರ್ಕಾರ ಬದ್ದ ಬರ್ತೈತಿ. ಸರ್ಕಾರ ಬಂದ್ರೆ ಒಂದೇ ಸಿಸ್ಟಮ್ಲಿ ಎಲ್ಲ MPಗಳು ನೋಡ್ತಾರೆ, ಎಲ್ಲ ಮಿನಿಸ್ಟರ್ಗಳು ನೋಡ್ತಾರೆ. ಮತ್ತು ಆ ಸರಿ ನೋಡಿಲ್ಲ ಅಂದ್ರೆ ಮುಂದಿಂದ ಬರೋದು MPಗಳು ಕಷ್ಟ ಅಲ್ಲ. ಹಿಂಗಾಗಿ ಅಂಜಲಿ ತಾಯಿಯವರು ಮತ್ತು ಮಾರ್ಗೆಟ್ ಅವರು ಕ್ಷೇಮ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಮಾರ್ಗೆಟ್ ಅವರು ಪೊಲಿಟಿಕಲ್ನಲ್ಲಿ ಭಯಂಕರ ಶಾನೆ ಇದ್ದಾರೆ. ಅದೇ ರೀತಿ ಇವರು ಶಾನೆ ಅದಾರ, ಎಜುಕೇಟೆಡ್ ಅದಾರ, ಡಾಕ್ಟರ್ಗಿ ಮಾಡ್ಯಾರ. ಮತ್ತು ಅವರು ಇವರು ನೋಡಿದ್ರೆ ಶೇಮ ಥರ ಕಾಣಿಸ್ತಾರೆ ಇವರು. ಯಾಕಂದ್ರೆ ಇದ್ರಲ್ಲಿ ಪೊಲಿಟಿಕಲ್ನಲ್ಲಿ.
Yes yes okay sir. Margaret Alva, second Margaret Alva.
Second Margaret Alva.
ಈಗ ಈ ಕ್ಷೇತ್ರದಿಂದ ಎಷ್ಟು ಅಂತರದಿಂದ, ಅಂದ್ರೆ ನಿಮಗೆ ವಿಧಾನಸಭೆ ಚುನಾವಣೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು, ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಎಷ್ಟು ಅಂತರದಿಂದ ಗೆಲುವು ಸಾಧನೆಗೆ ಅಂಜಲಿ ಲಿಂಬಾಳ್ಕರ್ ಅವರಿಗೆ ತಾವು ಮತ ಕೊಡಬಹುದು?
ಹೌದು, ಟೋಟಲ್ ಲೋಕಸಭಾ ಹಳಿಯಾಳ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಇಲ್ಲಂದ್ರೂ ಒಂದು 15ರಿಂದ 20,000 ಲೀಡ್ ಕೊಡ್ತೀವಿ.
ಹಳಿಯಾಳ ವಿಧಾನಸಭಾ ಕ್ಷೇತ್ರ. 15-20 ಸಾವಿರ.
20,000 ಲೀಡ್.
ಸರಿ ಸರ್, ನಿಮ್ಮ ಗ್ಯಾರಂಟಿ ಬಗ್ಗೆ ಜನ ಏನ್ ಅನ್ಕೊಂತಾ ಇದ್ದಾರೆ ಗ್ರಾಮೀಣ ಭಾಗದಲ್ಲಿ?
ಎಲ್ಲ ಗ್ರಾಮೀಣ ಭಾಗದಲ್ಲಿ, ಟೌನ್ ಭಾಗ ಎಲ್ಲೇ ಹೋದ್ರೂ ಜನ ನಮ್ಗೆ ನೋಡಿದ ಕೂಡಲೇ ಕಾಂಗ್ರೆಸ್ ಯಾರ ಲೀಡರ್ ಅಂದ್ರೆ ಪಟಕ್ನ ಹೆನ್ಸೂರೆಲ್ಲ ಎಲ್ಲರೂ ಒಂದ್ ಕಡೆ ಗುಂಪಿಯಾಗಿ ಬರ್ರಿ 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 ಅಂತ ಮನೆ ಕರಿತಾರೆ. ಯಾಕಂದ್ರೆ ನಾವು ಅಲ್ಲಿ ಹೋದ ಕೂಡಲೇ ಅವ್ರಿಗೆ ಪ್ರಶ್ನೆ ಕೇಳ್ತಾರೆ, ನಿಮ್ಗೆಲ್ಲ ಗ್ಯಾರಂಟಿ ಸಿಗ್ಲಿಕ್ಕತ್ತಲ್ಲ, 2000 ರೂಪಾಯಿ ಸಿಗ್ಲಿಕ್ಕತ್ತಲ್ಲ, ಕರೆಂಟ್ ಬಗ್ಗೆ ಏನೆಲ್ಲ, ವಿದ್ಯುತ್ ಬಗ್ಗೆ ಎಲ್ಲ ಬರೋಬ್ಬರ ಆಗತ್ತಲ್ಲ, ಮತ್ತು ಬಸ್ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ, ಅಕ್ಕಿ ಬಗ್ಗೆ ಪ್ರಾಬ್ಲಮ್, ಇವೆಲ್ಲ ಕೇಳ್ಬಿಡ್ತೇವೆ ನಾವು. ಅಂದ್ಕೂಡಲೇ ಅವ್ರಿಗೆ ಖುಷಿಯಾಗಿ ಬಿಡ್ತೈತಿ. ನಮ್ಗೆ ಇದಕ್ಕಿಂತ ಮುಂಚೆ ಯಾರೂ ಕೇಳಿಲ್ಲ. BJP ಅವರು ಅನಂತಕುಮಾರ್ ಇಷ್ಟು ಸಲ ಬಂದ, ಇವ್ರ ಸರ್ಕಾರ ಇದಕ್ಕಿಂತ ಮುಂಚೆ ಸರ್ಕಾರದ ಯಾರೂ ನಮ್ಗೆ ಕೇಳಿಲ್ಲ. ಈ ಕಾಂಗ್ರೆಸ್ ಸರ್ಕಾರದವ್ರು ಮನಿ ಮನಿ ಬಂದ ಇಂಥ ಯೋಜನೆ ತಂದೆಲ್ಲ ಕೇಳಲಿಕ್ಕತ್ತಾರ. ಬರೋಬ್ಬರ ನಿಮ್ಗೆ ಅಯ್ಯೋ 5 ಗ್ಯಾರಂಟಿ ಬಗ್ಗೆ ನಿಮ್ಗೆಲ್ಲ 5 ಗ್ಯಾರಂಟಿ ಸಿಗ್ಲಿಕ್ಕತ್ತೇನಿಲ್ಲ ಅಂತ ಮುಂಚೆ ಯಾರೂ ದಿಕ್ಕಿದ್ದಿಲ್ಲ ಅವ್ರು. ಈ ಆ ನಿಟ್ಟಿನಲ್ಲಿ ಅಷ್ಟು ನಾವು ಎಲ್ಲ ನಮ್ಮ ಲೀಡರು ನಾವು ಎಲ್ಲ ಕೂಡಿ ಭಯಂಕರ ಕೆಲಸ ಮಾಡ್ತಾ ಇದ್ದೀವಿ ಪ್ರತಿ ಹಳ್ಳಿ ಒಳಗೆ, ಪ್ರತಿ ಮನೆಗೆ ಹೋಗಿ.
ಸರಿ ಸರ್, ಭಾರತೀಯ ಜನತಾ ಪಕ್ಷದವರು ಹೇಳ್ತಾರೆ ಕಾಂಗ್ರೆಸ್ನವ್ರ ಸಾಧನೆ ಏನೂ ಇಲ್ಲ, ದೇಶಪಾಂಡೆ ಅವರು ಹೋಗಿ ಕೇಳಿ ಹಳಿಯಾಳಕ್ಕೆ ಏನು ಮಾಡಿದ್ದಾರೆ ಅವರು, ಕಾಳಿ ನದಿ ನೀರು ಇನ್ನೂವರೆಗೆ ತರಕ್ಕೆ ಆಗ್ಲಿಲ್ಲ.
ಹ್ಮ್ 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 ದೇಶಪಾಂಡೆ ಅವರು ಮಾಡಿದಂಥ ಸಾಧನೆ ಇನ್ನೂ ಮಠ ಇಲ್ಲಿ ದೇಶಪಾಂಡೆ ಅವರ 45 ವರ್ಷ 9 ಬಾರಿ ಹರೀಶ್ ಬಂದಾರ. BJP ಅವರು ಶಾಸಕರ ಒಂದು ಸಲ ಇಲ್ಲಿ ಹರೀಶ್ ಬಂದಿಲ್ಲ, ಒಂದೇ ಸಲ ಸುನೀಲ್ ಹೆಗಡೆ JDSಲಿಂದ ಹರೀಶ್ ಬಂದ.
2008ರಲ್ಲಿ
ಅದು ದೇಶಪಾಂಡೆ ಏನು ಗುಡಿ, ಮಸ್ಜಿದ್, ಚರ್ಚ್ಗಳು, ಈ ಕೆಲವು ಆಫೀಸ್ಗಳು ಹಿಂದ್ಗಡೆ ಇವು ಆಫೀಸ್ಗಳಾಗಲಿ ಚರ್ಚ್ಗಳಾಗಲಿ ಇವು ಎಲ್ಲ ದೇವಸ್ಥಾನ ಬರೀ ಸುಣ್ಣ ಬಣ್ಣ ಮಾಡ್ಲಿಕ್ಕಾಗಿಲ್ಲ ಅವ್ನಿಗೆ, ಯಾರಿಗ ಸುನೀಲ್ ಹೆಗಡೆಗೆ. ಮತ್ತು ದೇಶಪಾಂಡೆ ಅವರು ಇಷ್ಟು ಒಳ್ಳೆಯ ಕೆಲಸ ಮಾಡ್ಯಾರಂದ್ರೆ 24/7 ಹಳ್ಯಾಳಗದು ನೀರ್ದು ಕುಡಿಯೋ ನೀರು ಭಯಂಕರ ಕೊರತೆ ಇತ್ತು. ದೇಶಪಾಂಡೆ ಅವರು ವೀರಪ್ಪ ಮೊಯ್ಲಿ ಚೀಫ್ ಮಿನಿಸ್ಟರ್ ಇದ್ದಿದ್ದ ಟೈಮಿಗೆ ಹಳ್ಯಾಳ್ನಲ್ಲಿನ ಇವ್ರು ಅಪೋಸಿಷನ್ ಲೀಡರ್ ಆ ಟೈಮಿಗೆ ಹೈಸ್ಕೂಲ್ನಲ್ಲಿ ಶಿವಾಜಿ ವಿದ್ಯಾಲಯ ಹೈಸ್ಕೂಲ್ ಆ ಸ್ಕೀಮ್ ಬಗ್ಗೆ ಉದ್ಘಾಟನೆ ಮಾಡಿ ಅದು ಟೋಟಲಿ ಎಲ್ಲ ಸ್ಕೀಮ್ ಇದು ಆಗೋ ಮಟ್ಟ ದೇಶಪಾಂಡೆ ಅವ್ರು ಬಿಟ್ಟಿಲ್ಲ.
ಇದ್ದ.
Veerappa Moily chief minister scheme ತಂದು ಎಲ್ಲ ನೀರು ಕೊಡುವಂಥ 24 ಗಂಟೆ ಅದ ಮಾಡಿದವರು ದೇಶಪಾಂಡೆನ. ಮತ್ತೊಂದು ಕಾಳಿ ನದಿ ಬಗ್ಗೆ ಈಗ ಹೇಳ್ತಾ ಇದ್ದೀರ, ಲಿಫ್ಟ್ ಇರಿಗೇಷನ್ ಬಗ್ಗೆ ಹೇಳ್ತಾ ಇದ್ದೀರಿ ನೀವು. ಲಿಫ್ಟ್ ಇರಿಗೇಷನ್ ಬಗ್ಗೆ ಏನಾಗೈತೆ ಅಂದ್ರೆ ನಮ್ದೇನು ಪ್ರಾಬ್ಲಮ್ ಇಲ್ಲ, ಏನು ಕಾಂಟ್ರಾಕ್ಟರ್ ಕೊಟ್ಟೇವಲ್ಲ ಆ ಕಾಂಟ್ರಾಕ್ಟರ್ ಈ ನೋಡಿದ್ರಲ್ಲ ಈಗ ಬಿಸಿಲು ಹೊಡೆತಕ್ಕೆ ಜನ ಬಾಂಬೆಲಿಂದ ಇದರ್ಲಿಂದ ಬರ್ತಾರ ಅವ್ರು ಕೆಲ್ಸಕ್ಕೆ, ಅವ್ರು ಯಾರೋ ಉಳಿಲಿಕ್ಕೆ ತಯಾರಿಲ್ಲ, ಹಿಂಗಾಗಿ ಲೇಟ್ ಆಗೈತೆ. ಆಲ್ರೆಡಿ ಎಲ್ಲ ಕಡೆ ಈಗ ಒಂದು ಹಳಿಯಾಳ ಸುತ್ತಮುತ್ತಿ ಒಂದು ಇಲ್ಲ ಅಂದ್ರೆ ಒಂದು 20 ಕೆರೆಗಳಿಗೆ ನೀರು ಬಿಡ್ಬೋದು ನಾವು. ಖರೆ ಈಗ ನಾವು ಬಿಡಂಗಿಲ್ಲ, ಯಾಕಂದ್ರೆ 20 ಕಡೆ ಬಿಂದ್ರೆ ಮತ್ತೊಂದು ಉಳ್ದಿದ್ದ ಕೆರೆ ಕಡೆ ನಮ್ಗೆ ಯಾಕೆ ಬಿಟ್ಟಿಲ್ಲ ಅಂತ ರೈತರಿಗೆ ಪೊಲಿಟಿಕಲ್ ಜನ ಹೊಡೆತಕ್ಕೆ ಅದೆಲ್ಲ ಆಗ್ಬಾರ್ದಂತ ಎಲ್ಲ ಸ್ಟಾಪ್ ಇಟ್ಟೇವು. ಆಗಾಗಲೇ ಈಗ ಒಂದು ವರ್ಷದೊಳಗೆ ಒಂದೂವರೆ ವರ್ಷ ಎಲ್ಲ ಸ್ಟಾರ್ಟ್ ಮಾಡಿಬಿಡ್ತೇವೆ ನಾವು. ಮತ್ತು ದೇಶಪಾಂಡೆ ಅವರು ITI college ಇದ್ದಿದ್ದಿಲ್ಲ, ITI ಮಾಡಿದ್ರು, ಡಿಗ್ರಿ ಕಾಲೇಜ್ ಇಲ್ಲ, ಡಿಗ್ರಿ ಇಂಜಿನಿಯರಿಂಗ್ ಕಾಲೇಜ್ಗೆ ನಮ್ಮ ನಿಮ್ಮ ಹುಡುಗರೆಲ್ಲ ಧಾರವಾಡ ಹುಬ್ಳಿಗೆ ಹೋಗ್ತಿದ್ರು ಇದಕ್ಕಿಂತ ಮುಂಚೆ.
ಹೌದು.
ಮತ್ತು ಅಲ್ಲಿ 4-4 ಲಕ್ಷ ರೂಪಾಯಿ, 3-3 ಲಕ್ಷ ಬಾಯಿಗೆ ಬಂದಂಗೆ ಫೀಸ್. ಬಡ್ರು ಹುಡುಗರು ಹುಷಾರಿದ್ದಿದ್ರು, ಖರೆ ಫೀಸ್ ಕಟ್ಲಿಕ್ಕೆ ಅವ್ರ ಕಡೆ ತಾಕತ್ತಿದ್ದಿಲ್ಲ. ಹಿಂದ್ಗಡೆ ನಾವೆಲ್ಲರೂ ಗಂಟು ಬಿದ್ದು ದೇಶಪಾಂಡೆ ಸಾಹೇಬ್ರು ಹೇಳಿದ್ದು ನಮ್ಮ ಮಕ್ಕಳೆಲ್ಲ ಇದಕ್ಕೆ ಹೊಂಟಾರ, ಎಲ್ಲೇ ಹುಬ್ಳಿ, ಧಾರವಾಡ, ಮಂಗಳೂರು, ಪುಣಾ, ಬೆಂಗಳೂರು ಹೊಂಟಾರ ಸರ, ಮತ್ತು ಆ ಫೀಸ್ ತುಂಬಲಿಕ್ಕೆ ಆಗಂಗಿಲ್ಲ ಬಡ್ರ ಮಕ್ಕಳ ಬಗ್ಗೆ, ನೀವು ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಬೇಕಂತ ಹೇಳಿ. ಆ ಸಡನ್ KLS college ಅವ್ರ ಕಡೆ ಮಾತಾಡಿ ಅರ್ಜೆಂಟಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಮಾಡಿದ್ರ. ಇಷ್ಟು ಅನುಕೂಲ ಆಗೈತಂದ್ರೆ ಅಲ್ಲೇನು 3 ಲಕ್ಷ ರೂಪಾಯಿ ಕೇಳ್ತಾರಲ್ಲ, ಇಲ್ಲಿ 1,20,000 ಒಳಗೆ ಫೀಸ್ ಕಟ್ಟ ಅಲ್ಲಿ ಕಲಿಬೋದು. ಅದ ನಾವು ಧಾರವಾಡ ಹುಬ್ಳಿ ಅಂದ್ರೆ ಕಲಿಲಿಕ್ಕೆ ಸಾಧ್ಯ ಇಲ್ಲ ಬಡ್ರು ಹುಡುಗರು. ಭಯಂಕರ ಅನುಕೂಲ ಮಾಡ್ಯಾರ. ಮತ್ತು ದೇಶಪಾಂಡೆ ಅವರು ಇಷ್ಟು ಅನುಕೂಲ ಮಾಡ್ಯಾರ ಅಂದ್ರೆ 100 ಬೆಡ್ ಹಾಸ್ಪಿಟಲ್, ಇದಕ್ಕಿಂತ ಮುಂಚೆ ನಮ್ಮ ಹಾಸ್ಪಿಟಲ್ ಹೋಗೋದ್ರ ಅಲ್ಲಿ ಏನು ಮೆಡಿಸಿನ್ ಇರ್ತಿಲ್ಲ, ಡಾಕ್ಟರ್ ಟೈಮಿಗೆ ಇರ್ತಿದ್ದಿಲ್ಲ. ಈ 100 ಬೆಡ್ದು ಹಾಸ್ಪಿಟಲ್ ಮಾಡಿದ್ದು RV Deshpande ಅವರು. ದಾಂಡೇಲಿ ಆಗಲಿ, ಜೋಡ ಆಗಲಿ, ಹಳ್ಯಾಳ ಆಗಲಿ, ಕ್ಷೇತ್ರನಲ್ಲಿ ಭಾಳ ಕೆಲಸ ಮಾಡೋದು ದೇಶಪಾಂಡೆರು. ಈ ಅಪೋಸಿಷನ್ದವರು ಹಿಂಗ ಈಗ ಮೋದಿ ಹೇಳ್ತಾ ಇದಾರ, ಹಂಗೆ ಹೇಳ್ಕೊಂತ ಹೊಂಟಾರ ಇವು, ಏನು ಕೆಲಸ ಆಗಿಲ್ಲ, ಕೆಲಸ ಆಗಿಲ್ಲ, ಕೆಲಸ ಆಗಿಲ್ಲ ಅಂತ. ಕೆಲಸ ಯಾರು ಮಾಡ್ಯಾರ? ನೀವು ಎಲ್ಲೇ ಬಳ್ಳ ತೋರಿಸ್ರಿ ಅಲ್ಲೇ ದೇಶಪಾಂಡೆನ.
ಯಾವ ಮೂಲ್ಯಾಗ ಬಳ ತೋರಿಸ್ತಾ ಅಲ್ಲೇ ದೇಶಪಾಂಡೆನ. ಯಾಕಂದ್ರೆ ಎಲ್ಲ ಕೆಲಸ ಮಾಡಿದ್ದ ದೇಶಪಾಂಡೆನ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಈಗ ನೋಡ್ರಿ, ಇಷ್ಟು ದೊಡ್ಡ ತಹಶೀಲ್ದಾರ್ ಆಫೀಸ್ ದೇಶಪಾಂಡೆ ಹೊಡೆದ್ರೊಳಗೆ ಎಲ್ಲ ಬ್ರಿಟಿಷ್ ಕಾಲ ಒಳಗಿನ ಒಂದು ಆಫೀಸ್ ಇತ್ತು. ಇಷ್ಟು ದೊಡ್ಡ ಆಫೀಸ್ ದೇಶಪಾಂಡೆ ಹೊಡೆದಾಗ ಆಗೈತಿ, ಯಾವ್ದಾಗಿಲ್ಲ ಅಂತಿಲ್ಲ.
ಸರಿ, ಕೊನೆಯದಾಗಿ ನಾನು ಸಮಯದ ವಿಚಾರ ಮಾಡುತ್ತಾ ಸಂದರ್ಶನ ಅಂತ್ಯ ಮಾಡ್ತಾ ಇದ್ದೇನೆ. ಕೊನೆಯದಾಗಿ ಕರ್ನಾಟಕದಲ್ಲಿ ಎಷ್ಟು ಸೀಟ್ ಗೆಲ್ಬಹುದು? ಬಿಜೆಪಿಯವರು 28 ಗೆಲ್ತೀವಿ ಅಂತಂದ್ರೆ ತಾವು ಎಷ್ಟು ಗೆಲ್ಬಹುದು?
ಇವರು 28 ನಾವು ಗೆಲ್ತೇವಂತ ಅವರು ಗೆಲ್ತೇವಂತ ಅದು ಆಗಾಕ ಸಾಧ್ಯ ಇಲ್ಲ ಅಂತ ಮಾತದು. BJP ಅವರು ಹೇಳೋದು ಮತ್ತು ನಾವು ಹೇಳೋದು. ನಮ್ಮ ಇಲ್ಲ ಅಂದ್ರೂ ನಾವು ಇಲ್ಲ 28ರೊಳಗೆ 20ರಿಂದ 22 ಸೀಟ್ ನಮಗೆ ಬಂದ ಬರ್ತಾವ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ ಕರ್ನಾಟಕದಲ್ಲಿ. ಮತ್ತು ಈ ಬಾರಿ ಕಾಂಗ್ರೆಸ್ ಬಗ್ಗೆ ಭಯಂಕರ ಹವಾ ಇದೆ ಸೆಂಟ್ರಲ್ದಾಗ. ಕರ್ನಾಟಕದಾಗ ನಮ್ಮ ಸರ್ಕಾರ ಐತೆ ಅಂದ ಕೂಡಲೇ ಮತ್ತೆ ಸ್ವಲ್ಪ ನಮ್ಗೆ ಭಾಳ ಈಜಿ ಆಗೈತಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಎಲ್ಲ ನಮ್ಮ ಮಂತ್ರಿಗಳು, MLAಗಳು ಭಾಳಷ್ಟು ಕೆಲಸ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ. ಮತ್ತು ಈ ಎಲೆಕ್ಷನ್ ಒಳಗೆ ಒಂದು 22 ಸೀಟ್ ಬಂದ ಬರ್ತಾವ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ ಅಂತ ನಾನು ಹೇಳಿಕ್ಕೆ ಬಯಸ್ತೀನಿ.
Thank you sir, ತುಂಬ ಧನ್ಯವಾದಗಳು.
ಎಸ್.
ಇಷ್ಟೊತ್ತಿನವರೆಗೆ ತಾವು ನಮ್ಮ ನ್ಯೂಸ್ 43 ಇಂಡಿಯಾಗೆ ಅವಕಾಶ ಮಾಡಿಕೊಟ್ರಿ, ಸಂದರ್ಶನ ಅವಕಾಶ ಮಾಡಿಕೊಟ್ರಿ, ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್.